ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಷಿ ಜೈಲಿಗೆ ಹೋಗೋದು ಫಿಕ್ಸ್. ಮಂಡ್ಯ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ 30 ಕೋಟಿ ಅನುದಾನ ಪಡೆದಿದ್ದ ಕನ್ನಡ ಸಾಹಿತ್ಯ ಪರಿಷತ್ 30 ಕೋಟಿ ಅನುದಾನದಲ್ಲಿ ಕೋಟಿ ಕೋಟಿ ಕಮಿಷನ್ ಹೊಡೆದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ Mahesh Joshi. Sky Blue Event Management India Private ಲಿಮಿಟೆಡ್ಗೂ ಮಹೇಶ್ ಜೋಶಿಗೂ ಏನ್ ಸಂಬಂಧ? ಸಾಹಿತ್ಯ ಸಮ್ಮೇಳನದ ಗುತ್ತಿಗೆಯನ್ನ ಸ್ಕೈ ಬ್ಲೂ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿದ್ದಾದ್ರೂ ಯಾಕೆ? ಈವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆಯೇ ಸಾಹಿತ್ಯ ಸಮ್ಮೇಳನ ನಡೆಸುವುದಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಯಾಕಿರ್ಬೇಕ್ರಿ? ಈವೆಂಟ್ ಮ್ಯಾನೇಜ್ಮೆಂಟ್ ಮೂಲಕವೇ ಸಾಹಿತಿ ಕಲಾ ತಂಡಗಳು ಗೌರವಧನ ವಿತರಣೆ ಮಾಡಬೇಕಾದ್ರೆ ಇವ್ರು ಯಾಕೆ? ಕಲಾ ತಂಡಗಳು ಒಂದು ದಿನದ ಗೌರವ ಧನವೇ 1 ಕೋಟಿ 50 ಲಕ್ಷ ರೂಪಾಯಿ ಬಿಲ್ ಮಾಡಿದ ಈವೆಂಟ್ ಮ್ಯಾನೇಜ್ಮೆಂಟ್. 1 ಕೋಟಿ 50 ಲಕ್ಷ ರೂಪಾಯಿಗಳಲ್ಲಿ ಬಡ ಕಲಾ ತಂಡಗಳಿಗೆ ನಿಜಕ್ಕೂ ತಲುಪಿದ್ದೆಷ್ಟು? ಪ್ಲಾಸ್ಟಿಕ್ ಆನೆಗೆ 1.5 ಲಕ್ಷ ರೂಪಾಯಿ, ಪೊರಕೆಗೆ 25,000 ರೂಪಾಯಿ, ತೆಂಗಿನ ಗರಿಗೆ 20,000, ಅತಿಥಿಗಳಿಗೆ ಪೆನ್ನು ಪ್ಯಾಡ್ಗಳಿಂದ ಹಿಡಿದು ಕೋಟಿ ಕೋಟಿ ಬಿಲ್ ಮಾಡಿದ ಸ್ಕೈ ಬ್ಲೂ ಈವೆಂಟ್ ಸಂಸ್ಥೆ. ಸಾಹಿತ್ಯ ಸಮ್ಮೇಳನದ ಹೆಸರಲ್ಲಿ ಜನರ ತೆರಿಗೆ ದುಡ್ಡನ್ನ ಲೂಟಿ ಹೊಡೆದ ಮಹೇಶ್ ಜೋಶಿ. ಸಾಹಿತ್ಯ ಪರಿಷತ್ ಹಣದಲ್ಲಿ ಕುಟುಂಬದ ಕಾರ್ಯಕ್ರಮ ಮಾಡಿದ್ದ doctor Mahesh Joshi. Sky Blue Event Management ಮೂಲಕವೇ ಕಮಿಷನ್ ಅನ್ನ ಗಿಟ್ಟಿಸಿಕೊಂಡ ಡಾಕ್ಟರ್ ಮಹೇಶ್ ಜೋಶಿ. ಮಂಡ್ಯ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ 25 ಕೋಟಿ ಅನುದಾನ ಸಾಲಿಲ್ಲ ಎಂದಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ 25 ಕೋಟಿ ಸಾಲಲ್ಲ, ಇನ್ನೊಂದು 5 ಕೋಟಿ ಕೊಡಿ ಅಂತ ಕೇಳಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ. ಇದೇ ಮಹೇಶ್ ಜೋಶಿ ಬೇಡಿಕೆಯಂತೆ 5 ಕೋಟಿ ನೀಡುವ ಮೂಲಕ ಸಾಹಿತ್ಯ ಸಮ್ಮೇಳನಕ್ಕೆ 30 ಕೋಟಿ, ಈ ಬಾರಿಯೂ ಬಳ್ಳಾರಿ 88ನೇ ಸಾಹಿತ್ಯ ಸಮ್ಮೇಳನಕ್ಕೆ 40 ಕೋಟಿ ಬೇಡಿಕೆ ಇಟ್ಟಿರುವಂತಹ ಮಹೇಶ್ ಜೋಶಿ. ಸಾಹಿತಿಗಳು ಹೋರಾಟಗಾರರ ದೂರಿನ ಹಿನ್ನೆಲೆ ಜೋಶಿ ವಿರುದ್ಧ ತನಿಖೆಗೆ ಆದೇಶಿಸಿದ್ದ ಸರ್ಕಾರ ಮಂಡ್ಯ ಸಾಹಿತ್ಯ ಸಮ್ಮೇಳನದ 30 ಕೋಟಿ ರೂಪಾಯಿ ಅನುದಾನ ದುರ್ಬಳಕೆ ವಿಚಾರಣೆಗೆ ಆದೇಶಿಸಿದ್ದ ಸರ್ಕಾರ 45 ದಿನದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ ಅಕ್ರಮಗಳ ಬಗ್ಗೆ ವರದಿ ನೀಡುವಂತೆ ಸರ್ಕಾರ ಆದೇಶ. ಕನ್ನಡ ಸಾಹಿತ್ಯ ಪರಿಷತ್ ಅಕ್ರಮಗಳ ತನಿಖೆಗೆ ವಿಚಾರಣಾಧಿಕಾರಿಗೆ ಸಹಕಾರ ಇಲಾಖೆಯ ಅಧಿಕಾರ, ಪಿ ಶಶಿಧರ್ ನೇಮಕ. ಇನ್ನು ಬಳ್ಳಾರಿ 88ನೇ ಸಾಹಿತ್ಯ ಸಮ್ಮೇಳನದ ನಡೆಯುವಾಗ ಇದೇ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಜೈಲಲ್ಲಿ ಇರ್ತಾರ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ಮಂಡ್ಯದಲ್ಲಿ. ಸೊ ಅದಕ್ಕೆ ಏನು ಬೇಕು? 25 ಕೋಟಿ ರೂಪಾಯಿನ ಡಿಮ್ಯಾಂಡ್ ಮಾಡ್ತಾರೆ. ಆದ್ರೆ ಇದೇ ಡಾಕ್ಟರ್ ಮಹೇಶ್ ಜೋಶಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದಾರಲ್ಲ, ಡಿಮ್ಯಾಂಡ್ ಮಾಡಿದ್ರಲ್ಲ 25 ಕೋಟಿ, ಅಯ್ಯೋ 25 ಕೋಟಿ ಆಯ್ತಾ, ಇನ್ನು ನಮ್ಗೆ ಸಾಕಾಗಿಲ್ಲಪ್ಪ, ಇನ್ನೂ 5 ಕೋಟಿ ಬೇಕು ಅಂತ ಕೇಳಿ 30 ಕೋಟಿ ರೂಪಾಯಿ. ಏನ್ರಿ ಸುಮ್ಮನೆ ನನ್ರಿ, ಇದು ಲಕ್ಷದ ವ್ಯವಹಾರ ಅಲ್ಲ, ಕೋಟಿಯ ವ್ಯವಹಾರ. ಅದು ಎಲ್ಲಿಗೆ? ಇವ್ರ ಮನೆ ಪ್ರೋಗ್ರಾಮ್ಗಳಿಗೆ ಮಾಡಿರೋದು.
ಇನ್ ಬರುತ್ತಲ್ಲ ಸಂಡೂರಲ್ಲಿ 88ನೇ ಸಾಹಿತ್ಯ ಸಮ್ಮೇಳನ, ಅದಕ್ಕೆ ಎಷ್ಟು ಕೋಟಿ ಮಾಡಿದ್ದಾರೆ? 20 ಕೋಟಿ ಅಂತೆ. ಅಬ್ಬಾ. ನಾವು ಯಾವುದು ಪ್ರೂಫ್ ಇಲ್ಲದೆ ಹೇಳಲ್ಲ, ಇದು ನಮ್ಮ ಪ್ರೂಫ್ ಇರೋದು, ದಾಖಲೆಗಳಿದೆ. ಡಾಕ್ಟರ್ ಮಹೇಶ್ ಜೋಶಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಮಾಡಿರುವಂತಹ, ಕನ್ನಡದ ಹೆಸರಲ್ಲಿ ಮಾಡಿರುವಂತಹ ಅಕ್ರಮಗಳ ಫೈಲ್ ಇದು, ಅಕ್ರಮಗಳ ದಾಖಲೆಗಳಿದು, ಅಕ್ರಮಗಳ ಕಡೆ.